ಈಗ GSTಯ ಕೂಸು ಯಾರು? GSTಯ ಜನ್ಮದಾತರು ಕಾಂಗ್ರೆಸ್ನವರೇನೇನೆ. ಅವರು ಪಾಪ ಹಡಿತಾರೆ, ಆದರೆ ಅದನ್ನು ಮದೋನ್ಮತ್ತವಾಗಿ ಬೆಳೆಸೋರು ಬೇರೆ ಇರ್ತಾರೆ. ಇದು ನಮ್ಮ ಕಾಲದ ವಿಪರ್ಯಾಸ. ಕಾರಣದಲ್ಲಿ ಸಜ್ಜನಿಕೆ ಇರಬೇಕು ಅನ್ನೋದು ಒಂದು ಕಡ್ಡಾಯ ಆಗಬೇಕು ವಾಸ್ತವವಾಗಿ. ಅದಾಗಿಲ್ಲವಾದದ್ರಿಂದ ಸಜ್ಜನಿಕೆ ಅನ್ನೋದು ಒಂದು ಮೌಲ್ಯ ಆಗಿಬಿಟ್ಟಿದೆ ಈಗ. ಆದರೆ ಯಾವುದು ಸಹಜವಾದಂಥ ನಡವಳಿಕೆ ಆಗಬೇಕಾಗಿತ್ತೋ ಅವೆಲ್ಲ ಆದರ್ಶಗಳು ಮೌಲ್ಯಗಳು ಆಗಿರುವಂಥ ಸಂದರ್ಭ ಆದದ್ದರಿಂದ ಸುದರ್ಶನ್ ಅವರ ಬಗ್ಗೆ ನನಗೊಂದೂರು ವಿಶೇಷವಾದ ಗೌರವ ಇದೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಹಾಗಾಗಿನೇ ನಾನು ಸಜ್ಜನ ರಾಜಕಾರಣಿ ಅಂತ ಅವರನ್ನು ಕರೆದದ್ದು. ಆಮೇಲೆ ಅಧಿಕಾರದಲ್ಲಿ ಇಲ್ಲದೇ ಇದ್ದ ಕರಿತಿದ್ದೀವಿ, ಅದೂ ಮುಖ್ಯ ನಿನ್ನೆ. ಸೊ ಇಲ್ಲಿ ಇವತ್ತು ಡಾಕ್ಟರ್ ಚಂದ್ರಶೇಖರ್ ಅವರ ಭಾರತ ಒಕ್ಕೂಟ ವ್ಯವಸ್ಥೆ ಅನ್ನುವಂಥ ಕೃತಿ ಬಿಡುಗಡೆ ಆಗ್ತಾ ಇದೆ. ಅವರಿಗೆ ಮೊದಲು ಅಭಿನಂದನೆಗಳನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೇನೆ. ಚಂದ್ರಶೇಖರ್ ಅವರು ನಿವೃತ್ತ ಪ್ರಾಧ್ಯಾಪಕರು. ಬಹಳ ಮುಖ್ಯವಾಗಿ ಅವರು ಸಮಾಜ ಆರ್ಥಿಕ ತಜ್ಞರು, ಅಂದರೆ ಸಮಾಜಮುಖಿಯಾಗಿರುವ ಆರ್ಥಿಕ ತಜ್ಞರು. ಆರ್ಥಿಕ ತಜ್ಞರು ಅಂದರೆ ಕೇವಲ ಅಂಕಿಅಂಶಗಳನ್ನು ಆಧರಿಸಿ ಆಯವ್ಯಯಗಳನ್ನು ಹೇಳ್ತಕ್ಕಂಥವರಲ್ಲ, ಕೂಡೋದು ಕಳೆಯೋದು ಅಷ್ಟೇ ಅಲ್ಲ. ಅವರೊಂದು ಸಮಾಜಮುಖಿಯಾದಂತಹ ತಾತ್ವಿಕತೆಯ ಆಧಾರದ ಮೇಲೆ ನಮ್ಮ ನಾಡಿನ ದೇಶದ ಆರ್ಥಿಕ ಸಂದರ್ಭಗಳನ್ನು ಮತ್ತು ಬಜೆಟ್ಗಳನ್ನು ಹಿಂದಿನಿಂದ ವಿಶ್ಲೇಷಣೆ ಮಾಡಿಕೊಂಡು ಬಂದಿದ್ದಾರೆ. ಅಂತಹ ಮುನ್ನೋಟ ಇರುವ ಒಬ್ಬ ಸಮಾಜ ಆರ್ಥಿಕ ತಜ್ಞರಾಗಿರ್ತಕ್ಕಂತಹ ಅವರ ಪುಸ್ತಕ ಇವತ್ತು ಬಿಡುಗಡೆ ಆಗ್ತಿರೋದು ನಿಜಕ್ಕೂ ಸಂತೋಷಕರವಾದದ್ದು. ಮತ್ತು ಅವರ ಬರವಣಿಗೆಯಲ್ಲಿ ನಾನು ಕಾಣಬಹುದಾದ್ದೇನು ಅಂದರೆ, ಆಧಾರ ಸಹಿತವಾಗಿ ಅವರು ನಿರೂಪಣೆ ಮಾಡ್ತಾರೆ. ಬೀಸು ಹೇಳಿಕೆಗಳ ಒಬ್ಬ ತಜ್ಞ ಅಲ್ಲ, ಬೀಸು ಹೇಳಿಕೆಗಳಲ್ಲ. ಬೀಸು ಹೇಳಿಕೆಗಳೇ ಹೆಚ್ಚಾಗಿರುವ ಸಂದರ್ಭದಲ್ಲಿ ಯಾವುದೇ ಮಾತನ್ನೇ ಹೇಳಬೇಕಾದ್ರೆ ಅದೊಂದು ಆಧಾರ ಬೇಕು. ಅದು ಅಂಕಿಅಂಶಗಳ ಆಧಾರ ಇದ್ದಿರಬಹುದು, ಯಾರ್ದಾದ್ರೂ ಹೇಳಿಕೆಗಳಿರ್ಬೋದು. ಅಂಥ ಆಧಾರಗಳನ್ನು ಇಟ್ಕೊಂಡೆ ಸಾಧಾರ ಸಹಿತವಾದ ತಮ್ಮ ವಿಚಾರವನ್ನು ಅವರು ನಿರೂಪಣೆ ಮಾಡಿರೋದನ್ನು ನಾವು ನೋಡ್ತೇವೆ. ಒಂದು ಅಕಾಡೆಮಿಕ್ ಸ್ವರೂಪ ಸದಾ ಇರುತ್ತೆ ಇವರ ಬರಹಗಳಲ್ಲಿ. ಜೊತೆಗೆ ಬಹಳ ಮುಖ್ಯ ಅನ್ಸಿದ್ದು, ಈ ಕೃತಿಯನ್ನು ಓದುವಾಗ ಬಹಳ ಕ್ಲಿಷ್ಟಕರವಾದಂಥ ವಿಚಾರಗಳನ್ನು ಅವರು ಜನರಿಗೆ ಅಥವಾ ಓದುಗರಿಗೆ ಮನವರಿಕೆ ಮಾಡಿಕೊಳ್ಳುವ ಒಂದು ಶೈಲಿ ಇದೆ. ಈಗ ನಾನು ಆರ್ಥಿಕ ತಜ್ಞ ಅಲ್ಲ, ಆದರೆ ನಮಗೆ ಗೊತ್ತಿರೋ ಆರ್ಥಿಕವಾದ ವಿಚಾರಗಳು ಅವ್ರಿಗೆ ಹೋಲಿಸ್ಕೊಂಡಾಗ ಭಾಳ ಕಡಿಮೆ ಇರುತ್ತವೆ. ಆದರೆ ಅದನ್ನು ಓದ್ತಾ ಇದ್ದಾಗ ನಮ್ಗೆ ಅದು ಅರ್ಥ ಆಗುತ್ತಲ್ಲ, ಆ ಅರ್ಥ ಮಾಡಿಸಿಕೊಳ್ಳುವ ಒಂದು ಸಂವಹನಶೀಲತೆ ಇದೆಯಲ್ಲ, ಅದು ಬಹಳ ಮುಖ್ಯ. ಅದು ಆ ಕೆಲಸವನ್ನು ಅವರ ಕೃತಿಗಳಲ್ಲಿ ಉದ್ದಕ್ಕೂ ಮಾಡ್ತಾ ಬಂದಿರೋದನ್ನು ನಾವು ನೋಡ್ತೇವೆ. ಅದು ಈ ಭಾರತ ಒಕ್ಕೂಟ ವ್ಯವಸ್ಥೆ ಅನ್ನೋ ಕೃತಿಯಲ್ಲಿ ಸಹ ಅಂಥದ್ದೊಂದು ಸಂವಹನಶೀಲತೆ ಇದೆ. ಅದನ್ನು ಈ ಪುಸ್ತಕ ಒಂದು ಒಕ್ಕೂಟ ವ್ಯವಸ್ಥೆಯ ನಿರ್ವಚನ ಅಥವಾ ವಿವರಣೆಯಿಂದ ಶುರುವಾಗುತ್ತೆ. ಏನು ಒಕ್ಕೂಟ ವ್ಯವಸ್ಥೆ ಅಂದರೆ, ಅದರ ಅರ್ಥ ಏನು, ಅದನ್ನು ಹೇಗೆ ಕರೆಯಲಾಗ್ತಿದೆ ಅನ್ನುವಂತಹ ಅಂಶಗಳಿಂದ ಈ ಪುಸ್ತಕ ಆರಂಭ ಆಗುತ್ತೆ. ಒಟ್ಟು ಒಕ್ಕೂಟ ವ್ಯವಸ್ಥೆ ಬೆಳೆದು ಬಂದಂತಹ ಬಗೆಯನ್ನು ಇದರಲ್ಲಿ ವಿವರಿಸ್ತಾ ಹೋಗ್ತಾರೆ. ಮತ್ತು ಒಕ್ಕೂಟ ವ್ಯವಸ್ಥೆಗೆ ಸಮಕಾಲೀನ ಸಂದರ್ಭದಲ್ಲಿ ಎದುರಾಗ್ತಾ ಇರುವಂಥ ಸವಾಲುಗಳೇನು, ಸಮಸ್ಯೆಗಳೇನು ಅನ್ನೋದನ್ನು ಚರ್ಚೆ ಮಾಡ್ತಾರೆ. ರಾಜ್ಯಗಳ ವ್ಯಾಪ್ತಿ ಏನು, ಮಿತಿ ಏನು ನಮ್ಮ ಸಂದರ್ಭದಲ್ಲಿ ಅನ್ನೋ ವಿಷಯವನ್ನು ನಿರೂಪಿಸ್ತಾರೆ. ಜೊತೆಗೆ ಹಣಕಾಸು ಹಂಚಿಕೆಯ ಸಮಸ್ಯೆ ಇದೆಯಲ್ಲ, ಅದನ್ನು ತುಂಬ ವಿವರವಾಗಿ ಕೃತಿಯಲ್ಲಿ ಚರ್ಚೆ ಮಾಡಿದ್ದಾರೆ. ವಿಶೇಷವಾಗಿ ಕರ್ನಾಟಕಕ್ಕೆ ಆಗಿರುವ ಅನ್ಯಾಯ ಇದೆಯಲ್ಲ, ಅದನ್ನು ಅಂಕಿಅಂಶಗಳ ಸಮೇತವಾಗಿ ನಿರೂಪಿಸ್ತಾ ಹೋಗಿರೋದನ್ನು ನೋಡ್ತಾರೆ. ಹೀಗಾಗಿ ಇದೊಂದು ಭಾಳ ಉಪಯುಕ್ತವಾಗಿರುವಂಥ ಒಂದು ಕೃತಿ. ಅದರ ಬಗ್ಗೆ ಹೆಚ್ಚು ನಾನು ಯಾಕೆ ಮಾತಾಡೋಕ್ಕೆ ಹೋಗಲ್ಲ ಅಂದರೆ, ಕೃತಿಯನ್ನೇ ಕುರಿತು ಜಯಕುಮಾರ್ ಅವರು ಮಾತಾಡಲಿದ್ದಾರೆ. ಈ ವಿಷಯದಲ್ಲಿ ಅವರೂ ವಿಶೇಷವಾದ ತಜ್ಞತೆಯನ್ನು ಪಡ್ಕೊಂಡಿರೋರು. ಆದರೆ ಒಟ್ಟು ಅದರ ಗುಣಲಕ್ಷಣಗಳೇನು ಈ ಕೃತಿಯ ಬಲ್ಲಿ ಅಂತ ಅಂದರೆ ಈ ರೀತಿಯದು. ಅಂದರೆ ಒಟ್ಟು ಆರ್ಥಿಕ ವಿಚಾರಗಳನ್ನು ಹೇಳ್ತಾನೇ ರಾಜ್ಯಗಳ ವ್ಯಾಪ್ತಿ ಏನು, ಮಿತಿ ಏನು, ಒಕ್ಕೂಟ ವ್ಯವಸ್ಥೆ ನಮ್ಮಲ್ಲಿ ಹೇಗೆ ಬೆಳೆದು ಬಂದಿದೆ, ಇಂಥ ವಿಚಾರಗಳನ್ನೆಲ್ಲ ಸರಳ ಭಾಷೆಯಲ್ಲಿ ವಿವರಿಸ್ತಾ ನಮಗೆ ಮನವರಿಕೆ ಮಾಡಿಕೊಡೋದು ಇದರ ಒಂದು ವಿಶೇಷವಾದಂತಹ ಲಕ್ಷಣ. ಹಾಗೆ ನೋಡಿದರೆ ಒಕ್ಕೂಟ ವ್ಯವಸ್ಥೆ ಅಥವಾ ಒಕ್ಕೂಟ ಪದ್ಧತಿ ಇದೆಯಲ್ಲ, ಇವತ್ತು ಬಳಕೆ ಆಗ್ತಿರೋದು ಒಂದು ರಾಜಕೀಯ ಪರಿಭಾಷೆಯಾಗಿ, ರಾಜಕಾರಣದ ಪರಿಭಾಷೆಯಾಗಿ ಬಳಕೆ ಆಗ್ತಾ ಇದೆ ಅದು. ಆದರೆ ಒಕ್ಕೂಟ ವ್ಯವಸ್ಥೆ ಅನ್ನುವ ಈ ಕಲ್ಪನೆ ಇದೆಯಲ್ಲ, ಆ ಪರಿಕಲ್ಪನೆ ರಾಜಕಾರಣದಲ್ಲಿ ಬರುವುದಕ್ಕಿಂತ ಮುಂಚಿನಿಂದಲೂ ನಮ್ಮ ಸಮಾಜ ಮತ್ತು ಸಂಸ್ಕೃತಿಯಲ್ಲಿದೆ. ಅದನ್ನು ನಾವು ಮರಿಬಾರದು. ಏಕೆಂದರೆ ನಮ್ಮ ಸಮಾಜದಲ್ಲೇ ಒಕ್ಕೂಟದ ಪರಿಕಲ್ಪನೆ ಇದೆ. ನಮ್ಮ ಒಟ್ಟು ಸಾಂಸ್ಕೃತಿಕ ಸನ್ನಿವೇಶದಲ್ಲಿಯೇನೇ ಅಥವಾ ಸಾಂಸ್ಕೃತಿಕ ಸಂರಚನೆಯಲ್ಲಿಯೇ ಒಂದು ಒಕ್ಕೂಟದ ಪರಿಕಲ್ಪನೆ ಇದೆ. ಹೀಗಾಗಿ ನಾನು ಒಕ್ಕೂಟ ವ್ಯವಸ್ಥೆ ಅನ್ನೋದನ್ನು ಕೇವಲ ರಾಜಕೀಯಾತ್ಮಕವಾಗಿ ನಾನು ನೋಡೋದಕ್ಕೆ ಇಷ್ಟಪಡೋದಿಲ್ಲ. ಅದು ಏಕಕಾಲಕ್ಕೆ ಸಾಮಾಜಿಕವೂ ಹೌದು, ಸಾಂಸ್ಕೃತಿಕವೂ ಹೌದು, ರಾಜಕೀಯಾತ್ಮಕವೂ ಹೌದು. ಅದು ಹೇಗೆ ಅಂದರೆ, ಈಗ ನೋಡಿ, ಭಾರತೀಯ ಸಮಾಜ ಮತ್ತು ಸಂಸ್ಕೃತಿಯ ಅಂತಃಶಕ್ತಿಯ ಒಕ್ಕೂಟ ಅಂತ ನನ್ನ ತಿಳುವಳಿಕೆ ಅದು. ಯಾಕೆ ಅಂದರೆ ಇಲ್ಲಿ ಬಹು ಸಂಸ್ಕೃತಿಗಳಿವೆ, ಬಹುಧರ್ಮಗಳಿವೆ, ಸಾವಿರಾರು ಸಾಮಾಜಿಕ ಸಮುದಾಯಗಳಿವೆ, ಇಲ್ಲಿ ಲೆಕ್ಕಕ್ಕೆ ಸಿಗದೇ ಇರೋವಷ್ಟು ಆಚರಣೆಗಳಿವೆ. ಅಂದರೆ ಭಾರತ ಅನ್ನೋದಿದೆಯಲ್ಲ, ನಾವು ಬಹುತ್ವ ಭಾರತ ಅಂತ ಕರೆಯೋದೊಂದು ಪರಿಪಾಠ ಇದೆ. ಬಹುತ್ವ ಅನ್ನೋದೇನೇ ಇನ್ನೊಂದು ಅರ್ಥದಲ್ಲಿ ಒಕ್ಕೂಟ. ಅದು ವಿಭಿನ್ನವಾಗಿರುವಂತಹ ಅಂಶಗಳು, ವಿಭಿನ್ನವಾಗಿರ್ತಕ್ಕಂತಹ ಆಚರಣೆಗಳು, ವಿಭಿನ್ನವಾಗಿರ್ತಕ್ಕಂತಹ ಸಾಂಸ್ಕೃತಿಕ ಮತ್ತು ಸಾಮಾಜಿಕ ವಿನ್ಯಾಸಗಳು ಒಟ್ಟಿಗೆ ಜೀವಿಸ್ತಾ ಇರೋದಿದೆಯಲ್ಲ, ಅದೇ ಒಕ್ಕೂಟ, ಅದೇ ಬಹುತ್ವ. ಹಾಗಾಗಿ ನನಗೆ ಭಾರತೀಯ ಸಮಾಜ ಇದೆಯಲ್ಲ, ಅದು ಬಹುತ್ವದ ಸಮಾಜ, ಅರ್ಥಾತ್ ಒಕ್ಕೂಟ ಸಮಾಜ. ಇದು ಭಾರತೀಯ ಸಮಾಜ ಅನ್ನೋದೇ ಒಂದು ಒಕ್ಕೂಟ ಸಮಾಜ.
ಈ ಕಾರಣಕ್ಕಾಗಿ ನಾನು ಕೇವಲ ಇದು ರಾಜಕೀಯಾತ್ಮಕವಾದದ್ದಲ್ಲ, ನಾವು ಇವತ್ತು ಸ್ವಾತಂತ್ರ್ಯ ಬಂದು ಸಂವಿಧಾನ ರಚನೆಯಾದ ನಂತರದಲ್ಲಿ ಮಾತುಗಳನ್ನು ಏನು ಹೇಳ್ತಾ ಇದ್ದೇವೆ, ಅದಕ್ಕಿಂತ ಮುಂಚಿನಿಂದಲೂ ನಮ್ಮ ಭಾರತೀಯ ಜನತೆ ಒಂದು ಒಕ್ಕೂಟವನ್ನು ಜೀವಿಸ್ತಾ ಇದ್ದಾರೆ ಅನ್ನೋದೇ ನನ್ನ ಒಂದು ಕಲ್ಪನೆ. ಅದನ್ನು ಜೀವಿಸ್ಕೊಂಡು ಬಂದಿದ್ದೀವಿ ನಾವು. ಹಾಗೆ ಜೀವಿಸುವ ಒಕ್ಕೂಟ ಪದ್ಧತಿ ಇದೆಯಲ್ಲ, ಅಥವಾ ಒಕ್ಕೂಟದ ಒಂದು ವಿನ್ಯಾಸ ಇದೆಯಲ್ಲ, ಅದಕ್ಕೆ ಧಕ್ಕೆ ತರತಕ್ಕಂಥ ಅನೇಕ ಅಂಶಗಳು, ಸವಾಲುಗಳು, ಸಮಸ್ಯೆಗಳು ನಮ್ಮ ದೇಶದಲ್ಲಿ ಉದ್ದಕ್ಕೂ ಬರ್ತಾ ಇರುತ್ತವೆ. ನಮ್ಮ ಸಾಮಾಜಿಕ ಸಂರಚನೆಯಲ್ಲಿರುವ ಒಕ್ಕೂಟವನ್ನು, ಸಾಂಸ್ಕೃತಿಕ ಸಂರಚನೆಯಲ್ಲಿರುವ ಒಕ್ಕೂಟವನ್ನು ಅದಕ್ಕೆ ಧಕ್ಕೆ ತರತಕ್ಕಂಥದ್ದನ್ನು ಅನೇಕ ಅಂಶಗಳು ನಮ್ಮಲ್ಲಿವೆ. ನಾವು ಹೆಚ್ಚು ಮಾತಾಡ್ತಿರೋದು ರಾಜಕೀಯಾತ್ಮಕವಾದ ಒಕ್ಕೂಟ ವ್ಯವಸ್ಥೆಗೆ ಧಕ್ಕೆ ಆಗ್ತಾ ಇರೋದನ್ನೇ ಹೆಚ್ಚು ಮಾತಾಡ್ತಾ ಇದ್ದೇವೆ. ಆದರೆ ಇವತ್ತಿನ ಸಂದರ್ಭ ಏಕಕಾಲಕ್ಕೆ ಸಾಮಾಜಿಕವೂ ಸಾಂಸ್ಕೃತಿಕವೂ ರಾಜಕೀಯಾತ್ಮಕವೂ ಆಗಿರುವ ಒಕ್ಕೂಟ ಪದ್ಧತಿಗೆ ಸವಾಲುಗಳನ್ನು, ಸಮಸ್ಯೆಗಳನ್ನು ತಂದೊಡ್ತಾ ಇರುವಂತಹ ಸಂದರ್ಭದ ಒಳಗಡೆ ನಾವಿದ್ದೇವೆ ಅನ್ನೋದನ್ನು ನಾವು ಮರಿಬಾರದು. ನೀವು ಗಮನಿಸಿ, ನಾನು ಬಹು ಸಂಸ್ಕೃತಿ, ಬಹುಧರ್ಮ, ಸಾವಿರಾರು ಸಾಮಾಜಿಕ ಸಮುದಾಯಗಳನ್ನು ಮಾತನ್ನು ಹೇಳಿದೆ. ಆದರೆ ಎಷ್ಟು ಮಟ್ಟಿಗಿದೆ ನಮ್ಮಲ್ಲಿ ಒಕ್ಕೂಟ ಅಂದರೆ, ಈಗ ಭಾಷಾವಾರು ಪ್ರಾಂತ್ಯಗಳು, ಭಾಷಾವಾರು ಪ್ರಾಂತ್ಯಗಳ ರಚನೆ ಅನ್ನೋದೇನೇ ಈ ದೇಶ ಒಕ್ಕೂಟದ್ದು ಅಂತ ಹೇಳುತ್ತೆ. ಒಂದು ನಿರ್ದಿಷ್ಟ ಭಾಷೆಯ ಬಹುಸಂಖ್ಯಾತರಿರುವಂತಹ ಪ್ರದೇಶವನ್ನು ಒಂದು ರಾಜ್ಯ ಅಂತ ಕರೆಯುವಂಥ ಒಂದು ವಿನ್ಯಾಸವನ್ನು ರೂಪಿಸಲಾಯ್ತಲ್ಲ, ಅದು ಕೇವಲ ಭೌಗೋಳಿಕವಾದ ವಿನ್ಯಾಸ ಅಲ್ಲ. ಪ್ರಾದೇಶಿಕ ಪ್ರಾಂತ್ಯಗಳು ಅಥವಾ ಭಾಷಾವಾರು ಪ್ರಾಂತ್ಯಗಳು ಅನ್ನೋದು ಕೇವಲ ಭೌಗೋಳಿಕವಾದ ವಿನ್ಯಾಸ ಅಲ್ಲ. ಅಲ್ಲಿ ನಿರ್ದಿಷ್ಟವಾದ ಭಾಷೆ ಇರುತ್ತೆ. ಭಾಷೆ ಅನ್ನೋದು ಬರೀ ಭಾಷೆ ಅಲ್ಲ, ಅದರಲ್ಲಿ ಅನೇಕ ಸಾಂಸ್ಕೃತಿಕ ಸಂರಚನೆಗಳಿರುತ್ತವೆ, ಅದರಲ್ಲಿ ಸಾಮಾಜಿಕ ಬದುಕಿರುತ್ತೆ. ಹಾಗಾಗಿ ಭಾಷಾವಾರು ಪ್ರಾಂತ್ಯಗಳ ಪರಿಕಲ್ಪನೆಯಲ್ಲಿಯೂ ಸಹ ನಮ್ಮಲ್ಲಿ ಒಕ್ಕೂಟ ಅನ್ನುವಂಥ ವ್ಯವಸ್ಥೆ ಇರೋದನ್ನು ನಾವು ಗಮನಿಸ್ಬೋದು. ವಿವಿಧತೆಯಲ್ಲಿ ಏಕತೆ ಅನ್ನೋ ಪದ ನಮಗೆ ಸ್ವಾತಂತ್ರ್ಯ ಬಂದ ದಿನದಿಂದಲೂ ಇದೆ. ಅದು ವಿವಿಧತೆಯಲ್ಲಿ ಏಕತೆ ಎನ್ನುವುದೇ ಒಂದು ಒಕ್ಕೂಟ ಪರಿಕಲ್ಪನೆ. ಏಕೆಂದರೆ ವಿವಿಧತೆ ಇರುತ್ತೆ, ಆದರೆ ಏಕತೆಯನ್ನು ನಾವು ಹೇಳ್ತಾ ಇರ್ತೇವೆ. ಅದನ್ನು ಭಾವೈಕ್ಯತೆ ಅಂತ ಕರೀಬೋದು, ಏನೇ ಇರ್ಬೋದು. ವಿವಿಧತೆಯಲ್ಲಿ ಏಕತೆ ಇರುವುದು ಒಂದು ಒಕ್ಕೂಟವೇ. ಯಾಕೆಂದರೆ ರಾಜಕೀಯಾತ್ಮಕವಾಗಿ ವಿವಿಧ ರಾಜ್ಯಗಳಿಗೆ ಅದರದೇ ಆದಂತಹ ಸ್ವಾಯತ್ತತೆಯನ್ನು ಅಥವಾ ಸ್ವಾತಂತ್ರ್ಯವನ್ನು ಕೊಡ್ತಾನೇನೆ ಒಟ್ಟಾರೆಯಾಗಿ ಒಂದು ಸಂಯುಕ್ತ ಸರ್ಕಾರವಾಗಿ ಆಡಳಿತ ನಡೆಸೋದನ್ನು ರಾಜಕೀಯಾತ್ಮಕವಾಗಿ ನಾವು ಅದನ್ನು ಒಕ್ಕೂಟ ಪದ್ಧತಿ ಅಂತ ಕರೀತಾ ಬಂದಿದ್ದೇವೆ. ವಿವಿಧತೆಯಲ್ಲಿ ಏಕತೆ ಎನ್ನುವುದು ಸಾಂಸ್ಕೃತಿಕವಾಗಿ ಹೇಳದಂಥ ಮಾತಿರಬಹುದು, ಆದರೆ ವಿವಿಧತೆಯಲ್ಲಿ ಏಕತೆ ಅನ್ನೋದು ರಾಜಕೀಯ ಪರಿಭಾಷೆಯೂ ಹೌದು ಅಂತಲೇ ನನ್ನ ಗ್ರಹಿಕೆ. ಹೀಗಾಗಿ ಇವತ್ತು ಅದರ ಜೊತೆಗೆ ಗಮನಿಸಬೇಕಾಗಿರೋದು ವಿಕೇಂದ್ರೀಕರಣದ ಬಗ್ಗೆ ನಾವು ಮಾತಾಡ್ತಾ ಬಂದಿದ್ದೇವೆ ಹೆಚ್ಚು.
ವಿಕೇಂದ್ರೀಕರಣ ಅನ್ನೋದು ಸಹ ಒಕ್ಕೂಟ ಪದ್ಧತಿಗೆ ಅನುಗುಣವಾದದ್ದು. ಏಕೆಂದರೆ ಒಂದು ಅಧಿಕಾರದ ವಿಕೇಂದ್ರೀಕರಣ, ಆರ್ಥಿಕವಾದ ವಿಕೇಂದ್ರೀಕರಣ, ರಾಜ್ಯಗಳ ಸ್ವಾಯತ್ತತೆಯ ಪ್ರಶ್ನೆ, ಇವೆಲ್ಲವೂ ಒಕ್ಕೂಟ ವ್ಯವಸ್ಥೆಯ ಒಳಗಡೆ ಎದ್ದಂತಹ ಅನೇಕ ವಿಚಾರಗಳು ಇವು. ರಾಜ್ಯಗಳಿಗೆ ತಕ್ಕ ಮಟ್ಟಿನ ಸ್ವಾಯತ್ತತೆ ಇರಬೇಕು ಅಂದರೆ, ಅಧಿಕಾರವನ್ನು ವಿಕೇಂದ್ರೀಕರಿಸಬೇಕು ಅಂದರೆ ರಾಜ್ಯದೊಳಗೆ ಅಧಿಕಾರವನ್ನು ವಿಕೇಂದ್ರೀಕರಿಸುವುದೂ ಹೌದು, ಅದು ಪಂಚಾಯತ್ ರಾಜ್ ಮುಖಾಂತರವಾಗಿ. ಆದರೆ ಇಡೀ ದೇಶದ ಒಳಗಡೆ ಅಧಿಕಾರವನ್ನು ವಿಕೇಂದ್ರೀಕರಿಸೋದು ಒಕ್ಕೂಟ ಪದ್ಧತಿ. ಅಂದರೆ ಒಂದು ಸರ್ಕಾರ ಮೇಲ್ಗಡೆ ಇರುತ್ತಲ್ಲ, ನಾವು ಅದನ್ನು ಕೇಂದ್ರ ಸರ್ಕಾರ ಅಂತ ಕರಿತಾ ಬಂದಿದ್ದೇವೆ, ಅದನ್ನು ಯೂನಿಯನ್ ಆಫ್ ಸ್ಟೇಟ್ಸ್ ಅಂತ ಕರೆಯೋದುಂಟು. ಅದರ ರೂಢಿಯಲ್ಲಿ ಕೇಂದ್ರ ಸರ್ಕಾರ ಅಂತಿರೋದ್ರಿಂದ ನಾನು ಆ ಪದವನ್ನೇ ಬಳಸ್ತಾ ಹೋಗ್ತೇನೆ. ಕೇಂದ್ರ ಸರ್ಕಾರ ಎನ್ನುವುದಿದ್ದಾಗ್ಲೂ ರಾಜ್ಯಗಳಿಗೆ ಅದರದೇ ಆದಂಥ ಒಂದು ಸ್ವಾತಂತ್ರ್ಯ ಇರಬೇಕು, ಸ್ವಾಯತ್ತತೆ ಇರಬೇಕು. ಅದು ಆರ್ಥಿಕವಾದದ್ದಿರ್ಬೋದು, ಸಾಂಸ್ಕೃತಿಕವಾದದ್ದಿರ್ಬೋದು, ಬೇರೆ ಎಲ್ಲ ವಿಚಾರಗಳು ಸೇರಿ ಅನ್ನೋ ಒಕ್ಕೂಟ ಪದ್ಧತಿ ಇದೆಯಲ್ಲ, ಅದು ಈಗ ರಾಜಕೀಯಾತ್ಮಕವಾಗಿರತಕ್ಕಂಥ ಒಂದು ಪರಿಭಾಷೆಯಾಗಿ ರೂಪುಗೊಂಡಿದೆ. ಈ ಒಕ್ಕೂಟ ಪದ್ಧತಿ ನಾನು ಹಿಂದಿನಿಂದ ಇದೆ ಅಂತ ಹೇಳಿದ್ನಲ್ಲ, 1928ರಲ್ಲಿ ಆ ಪರಿಕಲ್ಪನೆ ಹಿಂದಿನಿಂದ ಇದೆ ಅನ್ನೋದಕ್ಕೆ 1928 ಡಿಸೆಂಬರಲ್ಲಿ ಕುವೆಂಪು ಅವರು ಇವತ್ತು ಯಾವುದನ್ನು ನಾಡಗೀತೆ ಅಂತ ಕರಿತೇವೆ ಅದನ್ನು ಬರೆದಾಗ ಅದರ ಆಂತರ್ಯವೇ ಒಕ್ಕೂಟ ವ್ಯವಸ್ಥೆ ಆಗಿತ್ತು. ಭಾರತ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ ಅಂತ ಹೇಳೋದ್ರ ಜೊತೆಗೆ ಅದರಲ್ಲಿ ಪ್ರಸ್ತಾಪ ಮಾಡಿರ್ತಕ್ಕಂಥ ವ್ಯಕ್ತಿತ್ವಗಳನ್ನು ಗಮನಿಸಿ ನೀವು. ಅಲ್ಲಿ ದೇಶಕ್ಕೆ ಸಂಬಂಧಪಟ್ಟವರು ಇದ್ದಾರೆ, ರಾಜ್ಯಕ್ಕೆ ಸಂಬಂಧಪಟ್ಟವರು ಇದ್ದಾರೆ. ಕಡೆಗೆ ಅವ್ರು ಹೇಳೋದು ಸರ್ವಜನ ತೋಟ ಅಂತ. ಇವತ್ತು ಬಹಳ ಪ್ರಚಲಿತವಾಗಿರ್ತಕ್ಕಂಥ ವಾಕ್ಯ ಯಾವುದು ಅಂತಂದರೆ ಕುವೆಂಪು ಅವರ ಸರ್ವಜನಾಂಗದ ಶಾಂತಿಯ ತೋಟ. ಅಂದರೆ ಯಾವಾಗ ಸರ್ವಜನಾಂಗದ ಶಾಂತಿಯ ತೋಟವೊಂದಕ್ಕೆ ಧಕ್ಕೆ ಬರ್ತಾ ಇರುತ್ತೋ ಅದು ನಮ್ಗೆ ಆದರ್ಶವಾಗಿ ಕಾಣಿಸುತ್ತೆ. ಇವತ್ತು ಪ್ರಚಲಿತವಾಗಿರ್ತಕ್ಕಂಥ ಒಂದು ವಾಕ್ಯ ಅದು ಅವರ ಕವಿತೆಯಲ್ಲಿ ಬಂದಿರೋದು. ಅವತ್ತೇ ಕುವೆಂಪು ಅವರ ಇದರಲ್ಲಿ ಒಕ್ಕೂಟ ಎನ್ನುವ ಪದ ಇಲ್ಲದೆ ಇರಬಹುದು, ಆದರೆ ಅದರ ಆಶಯ ಇದೆಯಲ್ಲ, ಅದರ ಆಶಯ ಒಕ್ಕೂಟ ಪದ್ಧತಿಗೆ ಸಂಬಂಧಪಟ್ಟಂತಹ ಆಶಯ ಆಗಿತ್ತು ಅನ್ನೋದು ಒಂದು. ಇನ್ನೊಂದು, ಸ್ವಾತಂತ್ರ್ಯ ಬಂದ ನಂತರದಲ್ಲಿ ನಾವು ಇವತ್ತಿನ ಕೇಂದ್ರ ಸರ್ಕಾರ ಇಟ್ಕೊಂಡು ಹೆಚ್ಚು ಮಾತಾಡ್ತಿದ್ದೇವೆ. ಹಾಗಂತೇಳಿ ಕಾಂಗ್ರೆಸ್ ಸರ್ಕಾರದ ಒಳಗಡೆ ಒಕ್ಕೂಟ ಪದ್ಧತಿಗೆ ಅಪರೂಪದ ಗೌರವ ಸಿಕ್ಕಿತ್ತು ಅನ್ನೋ ಭಾವನೆ ನಮಗೇನು ಬೇಕಾಗಿಲ್ಲ. ಎಲ್ಲ ಕಾಲದಲ್ಲೂ ಕೇಂದ್ರ ಸರ್ಕಾರಗಳು ಬೇರೆ ಬೇರೆ ಪ್ರಮಾಣದಲ್ಲಿ ರಾಜ್ಯದ ಸ್ವಾಯತ್ತತೆಗೆ ಧಕ್ಕೆ ತರುವಂತಹ ಕ್ರಿಯೆಗಳಲ್ಲಿ ತೊಡಗಿರೋದುಂಟು. ಪ್ರಮಾಣದಲ್ಲಿ ವ್ಯತ್ಯಾಸ ಇರುತ್ತೆ ಅಷ್ಟೇನೆ. ಆ ಪ್ರಮಾಣದ ವ್ಯತ್ಯಾಸ ಜಾಸ್ತಿ ಆದಾಗ ನಾವು ಜಾಗೃತರಾಗಿ ಮಾತಾಡ್ತೇವೆ. 1952ರಲ್ಲಿ ಅವತ್ತು ಮದ್ರಾಸ್ ಪ್ರಾಂತ್ಯದ ಮುಖ್ಯಮಂತ್ರಿಗಳಾಗಿದ್ದಂತಹ ರಾಜಾಜಿಯವರು ವಿಧಾನಮಂಡಲದಲ್ಲಿ ಒಂದು ಮಾತು ಹೇಳ್ತಾರೆ, ರಾಜ್ಯಗಳು ವೈಭವೀಕೃತ ವೈಭವೀಕೃತವಾಗಿರೋ ಮುನಿಸಿಪಾಲ್ಟಿಗಳಾಗಿವೆ ಅಂತ ಹೇಳ್ತಾರೆ. ಅಂದರೆ 1952ನೇ ರಾಜ್ಯಗಳು ವೈಭವೀಕೃತ ಮುನಿಸಿಪಾಲ್ಟಿಗಳಾಗಿವೆ ಅನ್ನೋದರ ಅರ್ಥ ಏನಂದರೆ ಒಕ್ಕೂಟ ವ್ಯವಸ್ಥೆಯನ್ನು ಸರಿಯಾದ ರೀತಿಯಲ್ಲಿ ನಾವು ಪರಿಪಾಲಿಸ್ತಿಲ್ಲ ಅಂತ. ಅದು ಇವತ್ತಿಂದಲ್ಲ, 2024ರದಲ್ಲ, ಅದು 1952ರಲ್ಲಿ ಆ ಮಾತನ್ನು ಹೇಳಿದರು. 1957ರಲ್ಲಿ EMS ನಂಬೂದಿರಿಪಾದವರು ರಾಜ್ಯಗಳಿಗೆ ಸ್ವಾಯತ್ತತೆ ಹೇಗೆ ಬೇಕು ಅನ್ನೋದನ್ನು ಪ್ರತಿಪಾದಿಸ್ತಾ ಬಂದರು. 1977ರಲ್ಲಿ ಆಗ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿಗಳಾಗಿದ್ದ ಜ್ಯೋತಿ ಬಸು ಅವರು ಸಹ ರಾಜ್ಯಗಳ ಸ್ವಾಯತ್ತತೆಯನ್ನು ಕುರಿತು, ಆರ್ಥಿಕತೆಯನ್ನು ಕುರಿತು ಮಾತಾಡ್ತಾರೆ. 52ರಲ್ಲಿ ರಾಜಾಜಿ ಮಾತಾಡಿದಾಗ ನಮಗೆ ಹೆಚ್ಚು ಹಣನೇ ಇಲ್ಲ, ಅಭಿವೃದ್ಧಿ ಮಾಡೋದು ಹೇಗೆ, ಅಭಿವೃದ್ಧಿಗೆ ಎಲ್ಲಿಂದ ಹಣ ತರಲಿ ನಾವು ಅನ್ನೋ ಪ್ರಶ್ನೆಯನ್ನು 1952ರಲ್ಲಿ ರಾಜಾಜಿ ಹಾಕಿದರು. 2023ರಲ್ಲಿ ಕರ್ನಾಟಕದಲ್ಲಿ ಹಾಕ್ತಿದ್ದೀವಿ, 23ರಲ್ಲಿ 24ರಲ್ಲಿ ಕರ್ನಾಟಕದಲ್ಲಿ ಹಾಕ್ತಿದ್ದೀವಿ. ಇದರ ಅರ್ಥ ಏನಂದರೆ ಈ ಒಂದು ಒಕ್ಕೂಟ ಪರಂಪರೆ ಇದೆಯಲ್ಲ, ಅದಕ್ಕೆ ಧಕ್ಕೆ ತರ್ತಕ್ಕಂತಹದ್ದೇ ಒಂದು ಇತಿಹಾಸ ಇದೆ ನಮ್ಮ ದೇಶದೊಳಗಡೆ. ಅಂದರೆ ನಿಜವಾಗಿ ರಾಜ್ಯಗಳ ಸ್ವಾಯತ್ತತೆ ಅಂದರೆ ಏನು, ಅವುಗಳಿಗೆ ಎಷ್ಟು ಸ್ವಾತಂತ್ರ್ಯ ಇರಬೇಕು, ಈ ವಿಚಾರವನ್ನು ಕುರಿತಂತೆ ಒಂದು ತಾತ್ವಿಕವಾಗಿರುವ ಪಕ್ಷ ರಾಜಕೀಯದಿಂದ ದೂರವಾದಂಥ ಚರ್ಚೆ ಇದೆ, ಚಿಂತನೆ ಇದೆಯಲ್ಲ, ಅದು ಆಗಬೇಕಾದಂಥ ಅಗತ್ಯ ಇದೆ. ಅದಕ್ಕನುಗುಣವಾಗಿ ನಾವು ವರ್ತಿಸಬೇಕಾಗಿರುತ್ತೆ. ಅಂದರೆ ಆ ಒಕ್ಕೂಟ ವ್ಯವಸ್ಥೆ ಇದನ್ನು ಕಾಪಾಡಿಕೊಳ್ಳೋದು ಬಹಳ ಮುಖ್ಯ ಅನ್ನೋ ಕಾರಣಕ್ಕಾಗಿ ಮಾತನ್ನು ನಾನು ಹೇಳ್ತಿದ್ದೇನೆ. ಆದರೆ ಇವತ್ತೇನಾಗ್ತಿದೆ ಅಂದರೆ ಕೇಂದ್ರೀಕೃತವಾದ ವ್ಯವಸ್ಥೆ, ಕೇಂದ್ರೀಕರಣ ಅನ್ನೋದು ಹಿಂದೆಂದಿಗಿಂತ ಜಾಸ್ತಿ ಆಗ್ತಾ ಇದೆ ಇವತ್ತು. ಹಿಂದೆಂದಿಗಿಂತ ಆರ್ಥಿಕ ಕೇಂದ್ರೀಕರಣ ಆಗ್ತಾ ಇದೆ, ಶೈಕ್ಷಣಿಕ ಕೇಂದ್ರೀಕರಣ ಆಗ್ತಾ ಇದೆ. ಈಗ GSTಯ ಕೂಸು ಯಾರು? GSTಯ ಜನ್ಮದಾತರು ಕಾಂಗ್ರೆಸ್ನವರೇನೇನೆ. ಅವರು ಪಾಪ ಹಡಿತಾರೆ, ಅದರದನ್ನು ಮದೋನ್ಮತ್ತವಾಗಿ ಬೆಳೆಸೋರು ಬೇರೆ ಇರ್ತಾರೆ. ಇದು ನಮ್ಮ ಕಾಲದ ವಿಪರ್ಯಾಸ. ಈಗ ಜಾಗತೀಕರಣವನ್ನು ಕುರಿತಂತೆ ಒಂದು ಉದಾರವಾದಂಥ ಆರ್ಥಿಕ ನೀತಿ ಇರಬೇಕು ಅನ್ನೋದನ್ನು 1992, 91, 92ರಲ್ಲಿ ಕಾಂಗ್ರೆಸ್ನವರು ಮಾಡಿದ್ದು. ಆದರೆ ಕಡೆ ಪಕ್ಷ ಅವ್ರಿಗೇನಿತ್ತು ಅಂದರೆ ಒಂದು ಮಾನವೀಯ ಮುಖ ಇರಬೇಕು, ಲಿಬರಲೈಸೇಷನ್ ವಿತ್ ಹ್ಯೂಮನ್ ಫೇಸ್ ಅನ್ನೋದಾದರೂ ಇತ್ತು. ಆ ಪಕ್ಷಕ್ಕೆ ಮೊದಲಿಂದ ಏನೋ ಒಂದು ಸಾಮಾಜಿಕ ನ್ಯಾಯದ ಕಲ್ಪನೆ ಇರೋದ್ರಿಂದ ಸಂಪೂರ್ಣವಾಗಿ ಜನಸಾಮಾನ್ಯರನ್ನು ಮರ್ತಿರಲಿಲ್ಲ ಅವರು. ತೀರಾ ಕಾರ್ಪೊರೇಟೀಕರಣ ಆಗಲಿಲ್ಲ ಆ ಸಂದರ್ಭದ ಒಳಗಡೆ. ಆದರೆ ಬೀಜ ಹಾಕಿದ್ದು ಅಲ್ಲೇನೇನೆ. ಅದು ಬೆಳ್ಕೊಂಡು ಬಂದಿದ್ದು ಹೇಗೆ? ಮಗು ಇದ್ದ ಸಂದರ್ಭ ಬೇರೆ, ಮಗು ಕೆಲವು ಸರಿ ಮುಗ್ಧವಾಗಿರುತ್ತೆ, ಯೌವನ ಬಂದಾಗ ಬೇರೆ ಥರ ಇರುತ್ತೆ. ಅದು ಯೌವನಕ್ಕೆ ಬಂದಾಗ ಮದೋನ್ಮತ್ತವಾಗಿರುವ ಸಂದರ್ಭದ ಒಳಗಡೆ ನಾವು ಇದ್ದೇವೆ. GSTನೂ ಹಾಗೆ, ಆದರೆ ಆಗಿದ್ದದ್ದು GSTಯ ಕಲ್ಪನೆ ಬೇರೆ, ಈಗಿರೋದು ಬೇರೆ. ಆಗ ಇದ್ದದ್ದು ರಾಜ್ಯದಿಂದ ರಾಜ್ಯಕ್ಕೆ ಸರಕು ಸಾಗಣೆ ಆಗ್ತಾ ಇದೆಯಲ್ಲ, ರಾಜ್ಯಗಳಿಗೆ ಒಂದು ತೆರಿಗೆ, ರಾಜ್ಯದೊಂದು ತೆರಿಗೆ, ಕೇಂದ್ರದೊಂದು ತೆರಿಗೆ, ಇದನ್ನೆಲ್ಲ ಬಿಟ್ಟು ಒಂದು ತೆರಿಗೆಯನ್ನು ಸರಳೀಕೃತಗೊಳಿಸಬೇಕು ಅನ್ನೋ ಕಾರಣಕ್ಕಾಗಿ GSTಯ ಕಲ್ಪನೆಯನ್ನು ಹಿಂದಿನ ಸರ್ಕಾರ ಮನಮೋಹನ್ ಸಿಂಗ್ ಅವರಿದ್ದಾಗ ಹುಟ್ಟಾಕಿದ್ದು ಅದು. ಆದರೆ ಇವತ್ತೇನಾಗಿದೆ, GSTಯ ಭಾರ ಇದೆಯಲ್ಲ, ಅದನ್ನು ರಾಜ್ಯಗಳು ತಡ್ಕೊಳ್ಳೋಕೆ ಆಗೋದಿಲ್ಲ ಅನ್ನೋ ಸ್ಥಿತಿಗೆ ಬಂದಿದ್ದೇವೆ. ನಮ್ಮಿಂದ ಸಂಗ್ರಹವಾದದ್ದನ್ನೆಲ್ಲ ಅವರು ಸಂಗ್ರಹಿಸಿಕೊಂಡು ಆರ್ಥಿಕ ಕೇಂದ್ರೀಕರಣದ ಸಾಧನ ಆಯಿತು GST ಇವತ್ತಿನ ದಿನಗಳಲ್ಲಿ. ನಾವು ಕೊಟ್ಟ ತೆರಿಗೆಯನ್ನು ನಮಗೆ ಕೊಡಿ ಅಂತ ನಾವೇ ಕೇಳಬೇಕಾದಂಥ ಸ್ಥಿತಿಗೆ ಬಂತು. ಅಂದರೆ ಇದನ್ನು ವಿರೋಧಿಸಿದ್ರ ಯಾರಾದರೂ? ನೀವು ಗಮನಿಸಿ, GSTಯನ್ನು ಯಾರು ವಿರೋಧಿಸಿದರು ನಿಮಗೆ ಗೊತ್ತಾಗುತ್ತೆ. GSTಯನ್ನು ಬಹುಶಃ ಎಡಪಕ್ಷಗಳನ್ನು ಬಿಟ್ಟರೆ ಈ ದೇಶದಲ್ಲಿ ಬೇರೆಯವರು ಯಾರೂ ವಿರೋಧಿಸಲಿಲ್ಲ. ಹಾಗೆ ನೀಟ್ ಇದೆಯಲ್ಲ, ಬಹಳ ನೀಟಾಗಿ ಕೇಂದ್ರೀಕರಿಸಿಕೊಂಡಿತು ಅದು ಶಿಕ್ಷಣವನ್ನು. ಅದು ಕೇವಲ ಈಗ ವೈದ್ಯಕೀಯ ಶಿಕ್ಷಣಕ್ಕಿದೆ, ಆದರೆ UGC ಹೇಳ್ತಿದೆ ಮುಂದೆ ಪದವಿ ತರಗತಿಗೂ ಒಂದು ಪ್ರವೇಶ ಪರೀಕ್ಷೆ ಮಾಡ್ತೀವಿ ಕಾಮನ್ ಆದ್ದು ಅಂತ ಹೇಳುತ್ತೆ. ಹಾಗಾದ್ರೆ ನಮ್ಮಲ್ಲಿದ್ದಂಥ CET ಏನಾಗಿತ್ತು? ಅದನ್ನು ವಿರೋಧಿಸಿದವರು ತಮಿಳುನಾಡಿನವರು ಮತ್ತು ಎಡಪಕ್ಷಗಳು. ಅಂದರೆ ಈಗಿರುವ ಚೌಕಟ್ಟಿನ ಒಳಗಡೆಯೇ ಇರುವ ಅವಕಾಶಗಳನ್ನು ಬಳಸಿಕೊಂಡೇನೇ ಹೇಗೆ ಒಂದು ಆರ್ಥಿಕ ಕೇಂದ್ರೀಕರಣವನ್ನು, ಶೈಕ್ಷಣಿಕ ಕೇಂದ್ರೀಕರಣವನ್ನು ಮಾಡುವ ಪ್ರಯತ್ನಗಳಿದೆಯಲ್ಲ, ಇದನ್ನು ತಪ್ಪಿಸೋದು ಹೇಗೆ? ಕರ್ನಾಟಕಕ್ಕೆ ಅನ್ಯಾಯ ಆಗಿದೆ ಅನ್ನುವಾಗ ಹುಟ್ಟಿದ ಪ್ರತಿರೋಧ ಇದೆಯಲ್ಲ, ಅದು ಈ ಪ್ರಯತ್ನ ಆರಂಭವಾದಾಗಲೇ ಯಾಕೆ ಪ್ರತಿರೋಧಗಳು ಬರಲಿಲ್ಲ ಅನ್ನೋ ಪ್ರಶ್ನೆಯೂ ನಮ್ಮಂಥವರನ್ನು ಕಾಡಿಸೋದುಂಟು. ಯಾಕೆ ಬರಲಿಲ್ಲ ಅಂದರೆ ಅದಕ್ಕೊಂದು ಸೈದ್ಧಾಂತಿಕ ತಿಳುವಳಿಕೆಯ ಅಭಾವ ಇತ್ತು. ನಮ್ಗೆ ಅನ್ಯಾಯ ಆದಾಗ ನಾವು ಎಚ್ಚರ ಹಾಕ್ತೇವೆ, ಆದರೆ ಸೈದ್ಧಾಂತಿಕ ತಿಳುವಳಿಕೆ ಇದ್ದಾಗ ಎಲ್ಲ ಕಾಲದಲ್ಲೂ ಅದರ ಅಪಾಯಗಳನ್ನು ಗುರುತಿಸಿ ನಾವು ವಿರೋಧಿಸ್ತಾ ಹೋಗ್ತೇವೆ. ಹಾಗಾಗಿ ಇವತ್ತು ಯಾವತ್ತಿಗಿಂತ ಹೆಚ್ಚಾಗಿ ಅದಕ್ಕೊಂದು ಒಕ್ಕೂಟ ಅನ್ನೋದಕ್ಕೇನೆ ಒಂದು ಸಾಮಾಜಿಕ ಸಾಂಸ್ಕೃತಿಕ ಪರಂಪರೆ ಇದೆ ಈ ದೇಶದಲ್ಲಿ, ಅದನ್ನು ಮರಿಬಾರ್ದು. ಹಾಗಾಗಿ ನಾನು ಆರಂಭದಲ್ಲೇ ಹೇಳಿದಾಗೆ ಭಾರತೀಯ ಸಮಾಜವೇ ಒಂದು ಒಕ್ಕೂಟ ಇದು. ಆ ಭಾರತೀಯ ಸಮಾಜವೇ ಒಂದು ಒಕ್ಕೂಟ, ಸಾಮಾಜಿಕವಾಗಿ ಸಾಂಸ್ಕೃತಿಕವಾಗಿ ಒಂದು ಒಕ್ಕೂಟ, ರಾಜಕೀಯಾತ್ಮಕವಾಗಿಯೂ ಈಗ ಒಂದು ಒಕ್ಕೂಟವೇ ಅದು. ಈ ಮೂರು ಅಂಶಗಳಿಗೂ ಧಕ್ಕೆ ಬರಬಾರದು. ಈ ಮೂರು ಅಂಶಗಳಿಗೆ ಧಕ್ಕೆ ತರುವ ಸನ್ನಿವೇಶ ಇದೆಯಲ್ಲ, ದಿನೇ ದಿನೇ ಹೆಚ್ಚಾಗ್ತಾ ಇರುವಂಥ ಒಂದು ಸನ್ನಿವೇಶ ಆದದ್ರಿಂದ ನಾವು ಈಗ ಜಾಗೃತರಾಗಿದ್ದೇವೆ. ಹಾಗಾಗಿ ಭಾರತದ ಒಕ್ಕೂಟ ವ್ಯವಸ್ಥೆಯನ್ನು ಉಳಿಸೋದು ಅನ್ನೋದರ ಅರ್ಥ ಏನಂದರೆ, ರಾಜ್ಯಗಳಿಗೆ ಗರಿಷ್ಠ ಪ್ರಮಾಣದ, ಸಂಪೂರ್ಣ ಇರೋಕ್ಕಾಗೋದಿಲ್ಲ ಗೊತ್ತು, ಒಂದು ವ್ಯವಸ್ಥೆಯ ಒಳಗಡೆ ಗರಿಷ್ಠ ಪ್ರಮಾಣದ ಆರ್ಥಿಕ ಸ್ವಾಯತ್ತತೆ ಇರಬೇಕು, ಗರಿಷ್ಠ ಪ್ರಮಾಣದ ಶೈಕ್ಷಣಿಕ ಸ್ವಾಯತ್ತತೆ ಇರಬೇಕು. ಅಂಥದ್ದೊಂದು ಸನ್ನಿವೇಶದ ಒಳಗಡೆ ನಮಗೆ ಬೇಕಾದ ಮಕ್ಕಳ ಶಿಕ್ಷಣವನ್ನು ನಾವು ಕೊಡ್ತಾ ಹೋಗ್ತೇವೆ. ನಮಗೆ ಲಭ್ಯವಿರುವ ಸಂಪನ್ಮೂಲಗಳನ್ನು ಗರಿಷ್ಠ ಪ್ರಮಾಣದಲ್ಲಿ ರಾಜ್ಯಗಳು ಬಳಸ್ಕೊಳ್ಳೋಕೆ ಸಾಧ್ಯ ಇರುತ್ತೆ, ರಾಜ್ಯಗಳಿಗೂ ಒಂದು ಅಸ್ತಿತ್ವ ಇರುತ್ತೆ. ಇಲ್ಲದೇ ಇದ್ದರೆ ರಾಜಾಜಿ ಅವರು ಹೇಳಿದಾಗೆ ಇವು ವೈಭವೀಕೃತ ಮುನಿಸಿಪಾಲಿಟಿಗಳೇ ಆಗಿರುತ್ತವೆ. ಹಾಗಾಗದೇ ಇರಬೇಕು ಅಂತಂದರೆ ನಾವು ಏಕಕಾಲಕ್ಕೆ ಇವತ್ತು ಧಕ್ಕೆ ಬರ್ತಾ ಇರೋದು ರಾಜಕೀಯಾತ್ಮಕವಾದಂಥ ಒಕ್ಕೂಟ ವ್ಯವಸ್ಥೆಗೆ ಮಾತ್ರ ಅಲ್ಲ, ಸಾಮಾಜಿಕ ಮತ್ತು ಸಾಂಸ್ಕೃತಿಕವಾದಂಥ ಒಕ್ಕೂಟ ವ್ಯವಸ್ಥೆಗೂ ಧಕ್ಕೆ ಬರ್ತಿರೋದ್ರಿಂದ ಈ ಮೂರನ್ನು ಒಟ್ಟಿಗೆ ಪ್ರತಿರೋಧಿಸುವುದರ ಮುಖಾಂತರವಾಗಿ ಕಟ್ಟ ಕಡೆಗೆ ನಾವು ಪ್ರಜಾಸತ್ತಾತ್ಮಕ ಮೌಲ್ಯಗಳನ್ನು ಎತ್ತಿಡಿಬೇಕಾಗಿರುತ್ತೆ. ಅದೇ ಪ್ರಜಾಪ್ರಭುತ್ವ. ನಾವೆಲ್ಲರೂ ಪ್ರಜಾಪ್ರಭುತ್ವವನ್ನು ನಿಜವಾಗಿ ಜೀವಿಸುವಂತೆ ಮಾಡಬೇಕಾದ್ರೆ ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ ಮತ್ತು ರಾಜಕೀಯಾತ್ಮಕವಾಗಿ ನಮ್ಮ ದೇಶದ ಒಕ್ಕೂಟ ವ್ಯವಸ್ಥೆಯನ್ನು ನಾವು ಕಾಪಾಡ್ಕೊಳ್ಬೇಕಾಗಿರುತ್ತೆ. ಅಂಥ ದಿಕ್ಕಿನಲ್ಲಿ ನಾವೆಲ್ಲ ಯೋಚನೆ ಮಾಡೋಣ ಅಂತ ಹೇಳ್ತಾ ಇಷ್ಟು ಮಾತುಗಳನ್ನು ಹೇಳುವುದಕ್ಕೆ ಪ್ರೇರಣೆ ಒದಗಿಸಿದ ಈ ಪುಸ್ತಕ ಮತ್ತು ಆ ಪುಸ್ತಕದ ಕರ್ತೃವಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತೇನೆ. ನಮಸ್ಕಾರ.